ಊಟದ ವಿಷಯಕ್ಕೆ ಬರೋದಾದರೆ ಅವರು ಮಾಡೋ ಅಡುಗೆ ಯಾವ್ದು ಇಷ್ಟ ಆಗುತ್ತೆ ನಿಮಗೆ? ಅಂದರೆ 1 2 3 ತೊಗೊಳೋಣ.
ಮಟನ್ ಬಿರಿಯಾನಿ, ಅದು ಎಲ್ಲರಿಗೂ ಗೊತ್ತು.
ಬೇರೆ ಎರಡನೇದು?
ಇನ್ಫ್ಯಾಕ್ಟ್ ಇದನ್ನ ಒಂದು ಇನ್ಸಿಡೆಂಟ್ ಹೇಳಬೇಕು ನಾನು. ನೈಟು ಎಲ್ಲರೂ ಇದ್ವಿ, 12, 12:30ನಲ್ಲೇನೋ ಮಟನ್ ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ದಾಗ ಕುಕ್ ಮಾಡಿದ್ರು.
ಹ್ಞೂ
ಕುಕ್ ಮಾಡಿ ದಮ್ಮಿಗಿಟ್ರು ಅದನ್ನು ಫಾಯಿಲ್ ಹಾಕ್ಬಿಟ್ಟು.
ಹ್ಞೂ ಹ್ಞೂ
ಚೆಕ್ ಮಾಡೋದಕ್ಕೆ ಅಂತ ಹೋದಾಗ ಅದರಿಂದ ಸಣ್ಣ ಹೋಲ್ ಆಗಿಬಿಟ್ಟು ಅಬೆ ಬಂದು ಹೊಡೆದು ಇಲ್ಲಿ ಅವ್ರಿಗೆ
ಹ್ಞೂ
ಬರ್ನ್ ಆಗಿ ಬೊಬ್ಬೆ ಬಂದ್ಬಿಡ್ತು.
ಹ್ಞೂ ಹೌದೌದು, ಆ ಸ್ಟೀಮಿಂದ.
I guess you guys remember. ಸ್ಟೀಮಿಂದ.
ಹ್ಞೂ
ನೆಕ್ಸ್ಟ್ ದಿನ ಅವ್ರಿಗೆ ನೀರಿನಲ್ಲಿ ಶೂಟ್ ಇತ್ತು, ಇದೇ ಮಾರ್ಕ್ದು
ಹ್ಞೂ ಹೌದು, ಕ್ಲೈಮ್ಯಾಕ್ಸ್.
Climax shoot. ಅದನ್ನು ಮುಗಿಸ್ಕೊಂಡು ನೀರಿನಲ್ಲಿ ಹೋದಾಗ ಅದು ಒಡೆದೋಗಿ ಆ ನೋವಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಬಂದು ತಿರ್ಗಾ ಅವತ್ತು ನೈಟೂ ಬಿರಿಯಾನಿ ಮಾಡಿಕೊಟ್ರು.
ಹ್ಞೂ ಹ್ಞೂ ಮಾಡಿದ್ದಾರೆ, correct.
So that was like ಅವ್ರು ಮಾಡೋ ಬಿರಿಯಾನಿ ಪ್ರತಿ ಸಲ.
ಹ್ಞೂ
ಆ್ಯಕ್ಚುಲಿ ನೋಡೋರ್ಗೆ ಹೇಳಬೇಕು, ಇಲ್ಲಿ ಕಾಂಪಿಟೇಷನ್ ಮೇಲೆ ತಿಂತಿರ್ತೀವಿ,
ಹ್ಞೂ
ಉಳಿದಿದ್ದನ್ನು ಯಾರಿಗೂ ಕೊಡ್ದಿರ ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತೀವಿ ಮನೆಗೆ.
ಹೌದು. ಹ್ಞೂ
ಆ್ಯಂಡ್ ಯಾರಾದರೂ ಒಬ್ಬರು ಮಿಸ್, ನಾನು ಮಜಾ ಏನಂದರೆ ಯಾರಾದರೂ ಒಬ್ಬರು ಮಿಸ್ ಆದರೆ ಒಂದು ವಿಡಿಯೋ ಕಾಲ್ ಬರುತ್ತೆ
ಸ್ವಾರ್ಥಿ ಸ್ವಾರ್ಥಿ ಸ್ವಾರ್ಥಿ. ಹೈಯೆಸ್ಟ್ ತಿನ್ನೋದು ಯಾರು?
ಇವರೇ.
ಎಲ್ಲರಿಗೂ ಗ್ರೂಪಲ್ಲಿ.
ಹ್ಞೂ
ಗ್ರೂಪಲ್ಲಿ ವಿಡಿಯೋ ಕಾಲ್ ಬಂದು ಬಿರಿಯಾನಿ ಹಿಂಗೆ ತೋರಿಸಿದ ತಕ್ಷಣ ಎಲ್ಲೇ ಇರಲಿ ಎಲ್ಲರೂ ಪ್ರತ್ಯಕ್ಷ ಅಲ್ಲಿ.
ಹೌದು.
So biryani is my number one love.
Second.
Desserts, amazing desserts, calorie free, high protein, ಸಖತ್ತಾಗಿ ಮಾಡ್ತಾರೆ desserts.
ಹ್ಞೂ ಹ್ಞೂ
I love it.
ಮೂರನೇದು 3.
Third one
So ನೀವು ಜಾಸ್ತಿ ನೋಡಿರೋದು ಇಷ್ಟೇ,
ನಾನು ತಿಂದಿರೋದು, ನನಗಿಷ್ಟ ಆಗೋದು ಡೆಸರ್ಟು.
ಬಿರಿಯಾನಿ, ಡೆಸರ್ಟ್.
ಆಮೇಲೆ ಆ ಒಂದು ಚಿಕನ್ ಪಿಜ್ಜಾ ಮಾಡ್ತಾರಲ್ಲ,
ಹ್ಞೂ ಕ್ರಸ್ಟು ಪಿಜ್ಜಾ, ಲೇಯರು ಪಿಜ್ಜಾ,
ಕಂಪ್ಲೀಟ್ ಬೇಸಿಂದ ಹಿಡಿದು ಟಾಪಿಂಗ್ಸಿಂದ ಹಿಡಿದು ಎಲ್ಲನೂ ಚಿಕನ್ನಲ್ಲೇ.
ಎಲ್ಲ ಚಿಕನ್.
ಚಿಕನ್ ಬೇಸ್ನಲ್ಲಿ ಪಿಜ್ಜಾ ಮಾಡಿ ಚಿಕನ್ ಟಾಪಿಂಗ್ಸ್ ಹಾಕಿ ಕಂಪ್ಲೀಟ್ ಪ್ರೋಟೀನ್ ಸ್ನ್ಯಾಕ್ ಒಂದು ಕ್ರೇಜಿ ಆಗಿರುತ್ತೆ.
ಹ್ಞೂ
ಇದು ಮೂರು ನಂಗೆ ಸಖತ್ ಇಷ್ಟ.
ಅಣ್ಣ ನಿಮಗೆ?
ಆಲ್ಮೋಸ್ಟ್ ಎಲ್ಲ ತಿಂದಿದ್ದೀವಿ.
ಹ್ಞೂ
ಅದಕ್ಕೆ ಅವರು ಪೀನಟ್ಸಲ್ಲಿ ಒಂದು ಕೇಕ್ ಮಾಡ್ತಾರೆ, ಅದೊಂದು.
ಹ್ಞೂ
ಆಮೇಲೆ ತುಂಬ ಮಾಡೋದು, ತುಂಬ ಇದೆ ಅಲ್ಲ ಡಿಶಸ್. ಒಂದು ಚಿಕನಲ್ಲಿ ಒಂದು ಆಯಿಲಲ್ಲಿ, ಅಂದರೆ ಒಂದು ಲೇಯರ್ ಆಯಿಲಲ್ಲಿ ಅದನ್ನಿಟ್ಟು ಅದನ್ನು ಬೇಕ್ ಮಾಡಿಕೊಡ್ತಾರೆ. ಅದೊಂದು ನೀವು ಅದು ಹೆಸರು ಗೊತ್ತಿಲ್ಲ, ಯಾಕಂದರೆ ಅವ್ರ ಡಿಶ್ ಯಾವುದೇ ಹೆಸರಿಲ್ಲ, ಅವರೇ ಹೊಸ್ದಾಗಿ ಮಾಡೋ ರೆಸಿಪಿಗಳು.
ಹ್ಞೂ ಹ್ಞೂ ಕೆ ಅಷ್ಟೇ, ಕೆ ಅಷ್ಟೇ, ಕೆ ಕಿಚನ್.
ಹಾಂ, ಕೇಸ್ ಕಿಚನ್, K kitchen.
ಹ್ಞೂ
ಸೊ ಮೇಯ್ನ್ ಆಗ ಹೆಸರುಗಳು ಗೊತ್ತಾಗೋದಂದರೆ ಕೆಲವೊಂದಷ್ಟೇ. ಈಗ ಬಿರಿಯಾನಿ ಹೆಸರು ಗೊತ್ತಾಗುತ್ತೆ, ಪಿಜ್ಜಾ ಹೆಸರು ಗೊತ್ತಾಗುತ್ತೆ, ಕೇಕ್ಗಳ ಹೆಸರು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಬಟ್ ಅದು ಯಾವುದು ಏನು ಅಂತ ಎಲ್ಲೂ ಇರೋ ರೆಸಿಪಿ ಅಲ್ವಲ್ಲ ಅದು ಯಾವುದು.
ಹೌದು, ಎಲ್ಲ ಅಂದರೆ ಇನೋವೇಟಿವ್, ಕ್ರಿಯೇಟಿವ್ ಆಗಿ ಮಾಡ್ತಾರೆ.
ಹ್ಞೂ
ನಿಮಗೆ ಅಣ್ಣ?
ಅದೇ ಬಿಗ್ ಬಾಸ್ ಮನೆಗೆ ಅವರೇ ಕುಕ್ ಮಾಡಿ ಒಂದಷ್ಟು ಕಳಿಸಿದ್ರು, ಒಂದಷ್ಟು ಐಟಮ್ಸ್ ಕಳಿಸಿದ್ರು. ಅವಾಗಂತೂ ನಮಗೆ ಬಿಗ್ ಬಾಸ್ ಮನೇಲಿ ಬಂತು ಅಂದರೆ ಈ ಮರುಭೂಮಿ OSS ಅಲ್ಲಿ ಯಾವ್ದಾದ್ರು ನೀರು ಸಿಕ್ತು ಅಂದರೆ OSS ಅಲ್ಲಿ ನೀರು ಬರುತ್ತಲ್ಲ, ಹಂಗೆ ಅನಿಸಿತ್ತು.
ಹ್ಞೂ
ಆ ಬ್ರೌನಿ ಕೇಕ್ ಇರ್ಬೋದು, ಬಿರಿಯಾನಿ ಇರ್ಬೋದು ಎಲ್ಲ. But mutton biryani my favourite. ಅವ್ರು ಮಾಡೋದು ಸಖತ್ತದು ಮಟನ್ ಬಿರಿಯಾನಿ ಅಂತ.
ಆ ಪ್ರಾನ್ಸು ಚೆನ್ನಾಗಿ ಮಾಡ್ತಾರೆ,
ಒಯಾಸಿಸ್ ಅಂದರೆ ಮರೀಚಿಕೆ ಅಲ್ವಾ?
ಹ್ಞೂ ಪ್ರಾನ್ಸ್.
OSS ಅಂದರೆ
Tiger prawns.
ಹ್ಞೂ
ಮರುಭೂಮಿನಲ್ಲಿ ನೀರು ಸಿಗುವಂಥದ್ದು ಜಾಗ OSS ಅಂತ. ನಾವು ಇಷ್ಟು ಅವಾಗ
ಡೆಸರ್ಟಲ್ಲಿ ನೀರಿರುವಂಥ.
ಮಿರೇಜ್ ಅಂತ ಅಲ್ಲ.
ನೀರು ಸಿಗೋಂಥ ಜಾಗಕ್ಕೆ ಆ ರೀತಿ ಫೀಲ್ ಆಗುತ್ತೆ ನಮಗೆ.
ಎಕ್ಸಾಕ್ಟ್ಲಿ.
ಆದರೆ ಅವರು ಆ ಟೈಮಲ್ಲಿ ಕಳಿಸ್ಕೊಟ್ಟಿದ್ದು ಗೀ ರೈಸ್ ಇರ್ಬೋದು, ಬ್ರೌನಿ ಕೇಕ್ ಇರ್ಬೋದು, ಬಿರಿಯಾನಿ ಎಲ್ಲವೂ. ಅದಾದಮೇಲೆ ಅವ್ರು ಯಾವಾಗೂ ಹೇಳ್ತಾರೆ ಊಟದ ಬಗ್ಗೆ ಅಂದರೆ ಹೋಗು ಅಂದರೆ ನಾನು ಒಂದ್ಸಲ ಮಾತಾಡ್ತಿರ್ಬೇಕಾದ್ರೆ ವರ್ಕೌಟ್ ಮಾಡು, ಇದು ಮಾಡು, ವರ್ಕೌಟ್ ಮಾಡು, ಇದು ಯಾಕೆ ಹಿಂಗೆ ಸಣ್ಣಗಿದೆಯಾ ಅಂತೆಲ್ಲ ಕೇಳಿದಾಗ, ಇಲ್ಲ ಒಬ್ಬನೇ ಇರ್ತೀನಿ ಬ್ಯಾಚುಲರು ಹಂಗೆ ಹಿಂಗೆ ಅಂದಾಗ ಹೇಳ್ತಾರೆ ಅವ್ರು.
ಹ್ಞೂ
ಒಂದಷ್ಟು ಎಕ್ಸ್ಪೀರಿಯನ್ಸ್ ಹೇಳಿದರು. ನಾನು ಎಷ್ಟೋ ದಿನ ಸೀಮನೆ ಸ್ಟವಲ್ಲೂ ಅನ್ನ ಮಾಡ್ಕೊಂಡು ತಿಂದಿದ್ದೀನಿ. ನಾನು ಅನ್ನ ಮಾಡು ಅಂದರೆ ಕುಕ್ಕಿಂಗ್ ಬಗ್ಗೆ ಅಂದರೆ ಒಂದಷ್ಟು ಜನಕ್ಕೆ ಅಡುಗೆ ಮಾಡಿ ಬಡಿಸೋದಿದೆಯಲ್ಲ, ಆ ಪೇಷನ್ಸ್ ಇದ್ದು ಆ ಅಡುಗೆ ಮಾಡಿ ಅವ್ರಿಗೆ ಇಷ್ಟ ಆಯಿತು ಅಂತ ಆ ಮಾತು ಕೇಳೋದಿದೆಯಲ್ಲ, ಹಾಂ ಹೌದು, ಅದು ಸಿಕ್ಕಾಪಟ್ಟೆ ಲವ್ ಇರುತ್ತೆ.
ಹ್ಞೂ ಅನ್ಕಂಡೀಷ್ನಲ್ ಲವ್.
ಇವತ್ತವರೆಗೂ ಮನೆ ಬಾಗಿಲಿಗೆ ಹೋದವರು ಯಾವತ್ತೂ ಖಾಲಿ ಹೊಟ್ಟೆನಲ್ಲಿ ಮನೆಗೆ ಹೋಗಿಲ್ಲ ವಾಪಸ್.
ಹೌದು,
ಹೊಟ್ಟೆ ತುಂಬ ಊಟ ಮಾಡಿಸ್ಬಿಟ್ಟೆ ಕಳಿಸೋದವರು.
ಕಳಿಸೋದು.
ಹ್ಞೂ
ಅದು ಅವ್ರು ನಿಂತ್ಕೊಂಡು ಕುಕ್ ಮಾಡಿ.
ಹೌದು.
ಹ್ಞೂ Patience level.
So that is like 100% sure.
ಹ್ಞೂ,
Okay, so ಇವಾಗ ಒಂದು ರ್ಯಾಪಿಡ್ ಫೈರ್ ಕ್ವಶನ್ಸಿಗೆ ಬರ್ತೀನಿ.
ಹ್ಞೂ
ಶೂಟ್.
ಮೂವೀಸ್ ಬಗ್ಗೆನೇ ಇದು, ಅಣ್ಣ ಮೂವೀಸ್ ಬಗ್ಗೆ.
ಹ್ಞೂ ಹ್ಞೂ
ನಿಮಗೆ which 1997 film marked his acting debut?
Sparsha, Huccha.
ಇರಿ ಆಯಿತು, ಒಂದೇ ಸತಿ ಹೇಳ್ಬೇಕಷ್ಟೇ.
ತಾಯವ್ವ
ಪರ್ಫೆಕ್ಟ್. ತಾಯವ.
Okay, Huccha was 2001 ಅಲ್ವಾ?
ಸ್ಪರ್ಶನೂ ಅಷ್ಟೇ 2000.
2000.
ಅದಕ್ಕಿಂತ ತಾಯೋ